ಗುಡ್ ಮಾರ್ನಿಂಗ್ ಮಕ್ಕಳೇ, ಕೂತ್ಕೊಳ್ರಲ್ಲ. ಮಕ್ಕಳೇ, ನಾನು ನಿಮಗೆ ಇವತ್ತು ಕೆಲವು ಚಿತ್ರಗಳನ್ನ ತೋರಿಸ್ತೀನಿ. ಆ ಚಿತ್ರಗಳು ನಿಮಗೆ ಗೊತ್ತಿದ್ರೆ ಹೇಳಬೇಕು, ಇಲ್ಲಾಂದ್ರೆ ಸುಮ್ಮನೆ ಕೂತ್ಕೋಬೇಕು. ಗೊತ್ತಾಯ್ತಾ? ಮೊದಲನೇದಾಗಿ ಒಂದು ಚಿತ್ರ ತೋರಿಸ್ತೀನಿ ನೋಡ್ರಿ. ಇದು ಚಿತ್ರ ಯಾವುದು? ಯಾವುದು? Yes, good. ನಾಲ್ಕು ಮುಖದ ಸಿಂಹ ಬೋಧಿಗೆ ಅಂತ ಹೇಳ್ತೇವೆ. ಎಸ್, ಗುಡ್, ಒಳ್ಳೇದು. ಆಮೇಲೆ ಇದೇನು? ರಾಷ್ಟ್ರಗೀತೆ. ಈ ರಾಷ್ಟ್ರಗೀತೆಯನ್ನು ಯಾರು ಬರೆದಿದ್ದಾರ? ಎಸ್, ಗುಡ್, ಒಳ್ಳೆ ಮಕ್ಕಳು ಎಲ್ಲ ಜಾಣಿದ್ದಾರೆ. ಯಾವುದು? ಈ ಚಿತ್ರ. ಎಸ್, ಎಲ್ಲ ಪ್ರಾಣಿಗಳನ್ನ ನೋಡಿದೀರ. ಇದು ಯಾವ ಚಿತ್ರ? ಕಮಲದ ಚಿತ್ರ. ಓ, ಎಲ್ಲ ಹೂಗಳನ್ನು ಗುರುತಿಸ್ತಾ ಇದ್ದೀರಾ. ಇದು ಯಾವ ಚಿತ್ರ? ಯಾವುದು? ಮಾವಿನ ಹಣ್ಣು. ತಿಂದಿದ್ದೀರಾ? ನೋಡಿದ್ದೀರಾ? Yes, good. ಇದು ಯಾವ ಚಿತ್ರ? ಆಲದ ಮರದ ಚಿತ್ರ. Yes, good. ಇದು ಯಾವ ಚಿತ್ರ? ಎಸ್, ನವಿಲು. ಎಲ್ಲರಿಗೂ ಚೆನ್ನಾಗ್ ಕಾಣುತ್ತಾ? ಇದು ನವಿಲಿನ ಚಿತ್ರ. ಓ, ಹಾಗಾದ್ರೆ ಎಲ್ಲಾ ಚಿತ್ರ ಪ್ರಾಣಿಗಳನ್ನ ಮತ್ತು ಪಕ್ಷಿಗಳನ್ನ, ಮರದ ಹೆಸರುಗಳನ್ನ ಹೇಳ್ತಾ ಇದ್ದೀರಾ. ಎಲ್ಲಾ ಮಕ್ಕಳು ಒಳ್ಳೆಯವರಿದ್ದೀರಾ. ಹ್ಮ್? ತುಂಬಾ ಒಳ್ಳೇದು. ಈಗ ಈ ಚಿತ್ರಗಳನ್ನ ನೋಡಿದ್ರೆ ನೀವು, ಈ ಚಿತ್ರಗಳನ್ನ ನೋಡಿದ ಮೇಲೆ ನಿಮ್ಗೆ ಏನ್ ಅನಿಸುತ್ತೆ? ಈ ಚಿತ್ರಗಳಿಗೆ ನಾವು ಏನಂತ ಕರಿತೀವಿ? ಏನಂತ ಕರಿತೀವಿ? ನಮ್ಮ ರಾಷ್ಟ್ರೀಯ ಚಿಹ್ನೆಗಳು. ಎಸ್, ಹಾಗಾದ್ರೆ ನಾವು ಇವತ್ತು ನಮ್ಮ ರಾಷ್ಟ್ರೀಯ ಚಿಹ್ನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಹ್ಮ್.